ಲಕ್ಷಣಗೀತೆ ಒಂದು ರಾಗದ ವಾದಿ, ಸಂವಾದಿ, ಜಾತಿ, ಥಾಟ್ ಮುಂತಾದ ವಿವರಣೆಗಳನ್ನೊಳಗೊಂಡ ನಿರ್ದಿಷ್ಟ ತಾಳದಲ್ಲಿ ಹಾಡುವ ರಚನೆಯೇ ಲಕ್ಷಣಗೀತೆ. ಪ್ರಾರಂಭದಲ್ಲಿ ವಿದ್ಯಾರ್ಥಿಗಳಿಗೆ ಕಲಿಸಲೇಬೇಕು. ಏಕೆಂದರೆ ರಾಗದಲ್ಲಿ ಇರತಕ್ಕಂಥ ಯಾವುದೇ ತರಹದ ವಿಷಯವಾಗಿರಲಿ, ರಸ, ಸಮಯ, ಥಾಟ್, ಆರೋಹ ಅವರೋಹ ಈ ರೀತಿಯಾಗಿ ಲಕ್ಷಣಗೀತೆ ಇರುತ್ತದೆ. ಲಕ್ಷಣಗೀತೆಯನ್ನು ಕಲಿತಾಗ ಪರೀಕ್ಷೆಯಲ್ಲಿ ಅಥವಾ ಯಾವುದೇ ಸಂದರ್ಭದಲ್ಲಿ ಈ ರಾಗದ ಪರಿಚಯವನ್ನು ನಾವು ಆ ಲಕ್ಷಣಗೀತೆಯನ್ನು ನೆನಪಿಸಿಕೊಂಡರೆ ಆ ರಾಗದ ಲಕ್ಷಣಗಳು ದೊರೆಯುತ್ತವೆ ಎಂದು ಹೇಳುತ್ತಾ, ಖಯಾಲ್. ಖಯಾಲ್ ಎಂಬ ಉರ್ದು ಶಬ್ದದ ಅರ್ಥ ಯೋಚಿಸು ಅಥವಾ ಕಲ್ಪನೆ. ಖಯಾಲೆಂದರೆ ಕಲ್ಪನೆ, ವಿಚಾರಿಸುವ ಎಂಬುದಾಗುತ್ತದೆ. ಧ್ರುಪದ್ ಗಾಯನ ಶೈಲಿಯ ಹಲವಾರು ಅಂಶಗಳನ್ನು ಉಳಿಸಿಕೊಂಡು ಮತ್ತು ವಿಶೇಷ ಗುಣಗಳಿಂದ ಕೂಡಿದ ರಚನೆಗೆ ಖಯಾಲ್ ಎನ್ನುವರು. ಈ ರಚನೆಯು ಅತಿ ನಿಧಾನಗತಿಯಿಂದ ವಿಲಂಬಿತ್ ಲಯದಲ್ಲಿ ನಡೆಯುತ್ತದೆ. ಕಲಾವಿದನಿಗೆ ರಾಗದ ಮೇಲಿರುವ ಪ್ರಭುತ್ವವನ್ನು ನಿರೂಪಿಸಲು ಇದೊಂದು ಸುಂದರ ಮಾಧ್ಯಮ. ಧ್ರುಪದ್. ಧೃಪದ ಎನ್ನುವ ಶಬ್ದದಿಂದ ಉಂಟಾದ ಧ್ರುಪದ್ ಒಂದು ಅತ್ಯಂತ ಪ್ರಾಚೀನ ಗೇಯ ಪ್ರಕಾರ. ಇದರಲ್ಲಿ ನಾಲ್ಕು ಭಾಗಗಳಿದ್ದು ಸ್ಥಾಯಿ, ಸಂಚಾರಿ, ಅಂತರ ಹಾಗೂ ಅಭೋಗ. ಇವು ಈ ರೀತಿಯಾಗಿ ಹೋಗುತ್ತವೆ. ಸ್ಥಾಯಿ ಪರಿಚಯಾತ್ಮಕ ಅಥವಾ ಪ್ರಾರಂಭಿಕ ಸಾಲುಗಳು ಬರುತ್ತವೆ ಸ್ಥಾಯಿಯಲ್ಲಿ. ಸಂಚಾರಿಯಲ್ಲಿ ವಿಸ್ತರಿಸಲ್ಪಡುವ ಭಾಗ, ಅಂತರ ತಾರ ಷಡ್ಜದ ನಂತರದ ಭಾಗ ಹಾಗೂ ಅಭೋಗ ಕೊನೆಯ ಭಾಗ ಎಂದು ಹೆಸರಿಸಲ್ಪಟ್ಟಿದೆ. ಧ್ರುಪದ್ದಲ್ಲಿ ನಾಲ್ಕು ಶೈಲಿ ಅಥವಾ ಪರಂಪರೆ ಇದ್ದು ನೋಹರ್ ಬಾನಿ, ಚಾಗರ್ ಬಾನಿ, ಗಾಂಧಾರ್ ಬಾನಿ ಅಥವಾ ಗೌಹರ್ ಬಾನಿ ಮತ್ತು ಮತ್ತು ಕಂಡ್ ವಾರ್ ಬಾನಿ ಎಂದು ಪ್ರಚಲಿತವಾಗಿದೆ. ಇದರಲ್ಲಿ ತಾನ್ಗಳು ಇರುವುದಿಲ್ಲ. ಸ್ಥಾಯಿ ಹಿಂದೂಸ್ತಾನಿ ಸಂಗೀತ ಪದ್ಧತಿಯ ಗೇಯ ಪ್ರಕಾರಗಳಾದ ಧ್ರುಪದ್, ಖಯಾಲ್, ಠುಮರಿ ಪ್ರಾರಂಭಿಕ ಸಾಲುಗಳನ್ನು ಸ್ಥಾಯಿ ಎನ್ನುತ್ತಾರೆ. ಅಂತರ ಸ್ಥಾಯಿಯ ನಂತರ ಬರುವ ತಾರ ಷಡ್ಜ ಮತ್ತು ಅದರ ಮೇಲಿನ ಸ್ವರಗಳಲ್ಲಿ ಹಾಡಲ್ಪಡುವ ಚೀಜಿನ ಭಾಗಕ್ಕೆ ಅಂತರವೆನ್ನುವರು. ಒಂದು ರಾಗದ ಸ್ಥಾಯಿ ಮತ್ತು ಅಂತರವನ್ನು ಸಾಂಪ್ರದಾಯಿಕ ಚೌಕಟ್ಟಿನಲ್ಲಿ ಹಾಡಿದರೆ ಆ ರಾಗದ ಸ್ವರೂಪವು ತಾನೇ ತಾನಾಗಿ ಹೊರಹೊಮ್ಮುತ್ತದೆ. ಗಾಯನ ಸಮಯ ಪ್ರತಿಯೊಂದು ರಾಗವನ್ನು ಹಾಡಲು ಒಂದು ನಿರ್ದಿಷ್ಟವಾದ ಸಮಯವನ್ನು ಖಚಿತಗೊಳಿಸಲಾಗಿದೆ. ಇದಕ್ಕೆ ಆಯಾ ರಾಗದಲ್ಲಿ ಪ್ರಯೋಗಿಸುವ ಕೋಮಲ ಮತ್ತು ಶುದ್ಧ ಸ್ವರಗಳು ಮತ್ತು ಆ ಸ್ವರಸಮೂಹ ಪರಿಣಾಮ ಮನೋವೈಜ್ಞಾನಿಕ ಹಿನ್ನೆಲೆಯನ್ನು ಆಧರಿಸಿ ಸಮಯವನ್ನು ನಿರ್ಧಾರ ಮಾಡಲಾಗಿದೆ. ಉದಾಹರಣೆಗೆ ರಾಗ್ ತೋಡಿ ಬೆಳಗಿನ ಜಾವ, ಸಾರಂಗ್ ಮಧ್ಯಾಹ್ನ, ಮಾರ್ವ ಸಾಯಂಕಾಲ, ದರ್ಬಾರಿ ಕಾನ್ಹಾಡ ಮಧ್ಯರಾತ್ರಿ. ಇದಲ್ಲದೆ ಮೌಸಮಿ ರಾಗ ಅರ್ಥಾತ್ ಆಯಾ ಋತುವಿನಲ್ಲಿ ಹಾಡುವ ರಾಗಗಳೆಂದೂ ವರ್ಗೀಕರಣ ಮಾಡಲಾಗಿದೆ. ಉದಾಹರಣೆಗೆ ಮಲ್ಹಾರ್ ರಾಗದ ಪ್ರಕಾರಗಳು ಮಳೆಗಾಲದಲ್ಲಿ, ಬಸಂತ್ ರಾಗವು ವಸಂತ ಋತುವಿನಲ್ಲಿ. ಆಯಾ ಋತುವಿನಲ್ಲಿ ಈ ರಾಗಗಳನ್ನು ಯಾವ ಸಮಯದಲ್ಲಾದರೂ ಹಾಡಬಹುದು. ತಾಳ ಈ ಶಬ್ದವು ತಲು ಶಬ್ದದ ಮೂಲದಿಂದ ಬಂದಿದ್ದು, ತಲು ಎಂದರೆ ತಳಹದಿ ಅಥವಾ ಆಧಾರವೆಂದಾಗುತ್ತದೆ. ನಿರ್ದಿಷ್ಟ ಮಾತ್ರೆಗಳಿಂದೊಡಗೂಡಿದ ಖಂಡ, ಪೆಟ್ಟು, ಹುಸಿಗಳ ಆಧಾರದ ಮೇಲಿಂದ ರಚಿಸಿದ ತಬಲಾದ ನಡೆಗೆ ತಾಳವೆನ್ನುತ್ತಾರೆ. ಸಂಗೀತದಲ್ಲಿ ತಾಳಕ್ಕೆ ತಂದೆಯ ಸ್ಥಾನವನ್ನು, ಶ್ರುತಿಗೆ ತಾಯಿಯ ಸ್ಥಾನವನ್ನು ನೀಡಲಾಗಿದೆ. ಮಾತ್ರೆ ಇದು ಕಾಲ ಪ್ರಮಾಣವನ್ನು ಅಳೆಯುವ ಸಾಧನ. ಒಂದು ತಾಳದ ಕಾಲ ಪ್ರಮಾಣವು ಅದರಲ್ಲಿರುವ ಮಾತ್ರಗಳಿಂದ ಮಾತ್ರೆಗಳಿಂದ ನಿರ್ಧಾರವಾಗುತ್ತದೆ. ಒಂದು ಮಾತ್ರೆ ಎಂದರೆ ನಾಲ್ಕು ಅಕ್ಷರಗಳ ಕಾಲ. ಮೀಂಡ್ ಒಂದು ಸ್ವರದಿಂದ ಮತ್ತೊಂದು ಸ್ವರಕ್ಕೆ ಜಾರಿಕೊಂಡು ಆಘಾತ ನೀಡದೆ ಹೋಗುವ ಕ್ರಿಯೆಗೆ ಮೀಂಡ್ ಎನ್ನುತ್ತಾರೆ. ಸೇರಬೇಕಾದ ಸ್ವರವನ್ನು ಹಿಂದಿನ ಅಥವಾ ಬೇರೆಯ ಸ್ವರದಿಂದಲೇ ಉಚ್ಚರಿಸಿ ಅನಂತರ ಹಾಡುವ ಪ್ರಕ್ರಿಯೆಯು ಮೀಂಡ್ ಆಗುತ್ತದೆ. ತಂತು ವಾದ್ಯಗಳಲ್ಲಿ ಒಂದು ಸ್ವರದಿಂದ ಮುಂದಿನ ಅಥವಾ ಹಿಂದಿನ ಸ್ವರಕ್ಕೆ ಕಂಪನದ ಸಮೇತ ಬರುವುದಕ್ಕೆ ಮತ್ತು ಎರಡು ಸ್ವರಗಳ ಮಧ್ಯೆ ನಾದವು ಆಧಾರವಾಗಿ ನಡೆಯುವ ಕ್ರಿಯೆಗೆ ಮೀಂಡ್ ಎನ್ನುತ್ತಾರೆ. ಇದರಲ್ಲಿ ಸೀದಾ ಮೀಂಡ್ ಮತ್ತು ಉಲ್ಟಾ ಮೀಂಡ್ ಎರಡು ವಿಧಗಳಿವೆ. ಕಣ್ ಅತಿ ಸೂಕ್ಷ್ಮವಾದ ಸ್ವರಗಳಿಗೆ ಕಣ್ ಸ್ವರಗಳು ಎಂದು ಹೆಸರು. ಉದಾಹರಣೆಗೆ ರಾಮಕಲಿ ರಾಗದಲ್ಲಿ ಕೋಮಲ ನಿಷಾದ ಸ್ವರ ತೀವ್ರಗತಿಯಲ್ಲಿಯೂ ಸೂಕ್ಷ್ಮ ಸ್ವರಗಳು ಕಣ್ ಸ್ವರಗಳಾಗುತ್ತವೆ. ಒಂದು ಸ್ವರ ಇನ್ನೊಂದು ಸ್ವರದ ಮೇಲೆ ಸಣ್ಣದಾಗಿ ಅಕ್ಷರಗಳನ್ನು ಕೊಟ್ಟಿರುತ್ತಾರೆ. ಈ ಸ ರೇ ಮ ಮದ ಮುಂದೆ ಸಣ್ಣದಾಗಿ ಒಂದು ಗ ಕೊಟ್ಟಿದ್ರೆ ಸ ರೇ ಸ ರೇ ಈ ರೀತಿಯಾಗಿ ಗಾಂಧಾರ ಸ್ವಲ್ಪ ಹಚ್ಚಿಕೊಳ್ಳುವುದಕ್ಕೆ ಕಣ್ ಸ್ವರವೆಂದು ಕರೆಯುತ್ತಾರೆ. ಧನ್ಯವಾದಗಳು.